ಮೇಡಮ್, ಸಾಮಾನ್ಯವಾಗಿ ಚಿಕ್ಕಮಗಳೂರನ್ನ ನಾವು ಎಲ್ಲೆಲ್ಲಿಂದಲೂ ನೋಡೋದಕ್ಕೆ ಬರ್ತೀವಿ. ಸೊ ಆದರೆ ಅದೇ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದಿದ್ದೀರಾ, ಈ ಮಣ್ಣಿನಲ್ಲಿ ಹುಟ್ಟಿ ಬೆಳೆದಿದ್ದೀರಾ, ಸೊಗಸನ್ನ ಏನು ಹೇಳ್ತೀರಾ?
ಚಿಕ್ಕಮಗಳೂರು ಎಲ್ಲರೂ ಹೇಳ್ತಾರೆ ತುಂಬ ಅತಿ ಸುಂದರವಾದ ಕ್ಷೇತ್ರ ಅಂತ. ಯಾರೇ ಹೊರಗಡೆಯಿಂದ ಬಂದ್ರೇನು ಹೇಳ್ತಾರೆ ಇಷ್ಟು ಸುಂದರವಾದ ಕ್ಷೇತ್ರ ಯಾರಿಗೂ ಸಿಕ್ಕಿಲ್ಲ ಅಂತ. ಅದು ಮಾತ್ರ ಸತ್ಯ. ನಿಜವಾಗ್ಲೂ ನಾನು ಯಾವತ್ತೂ ನಾನು ಕ್ಷೇತ್ರದಲ್ಲಿ ಎಲೆಕ್ಷನಿಗೆ ನಾನು ನಿಂತಾಗ ನಾನು ಅದನ್ನೇ ಹೇಳ್ಕೊಳ್ತಾ ಇದ್ದೆ ಜನರ ಹತ್ರ. ಅಂದರೆ ನಿಮ್ಮಲ್ಲಿ ಎಷ್ಟು ಈ ಊರಿಂದು ಏನು ಗಾಳಿ, ಮಣ್ಣು, ನೀರು ಅಷ್ಟೇ ನಾನು ಅದನ್ನು ಮೈಗೂಡಿಸ್ಕೊಂಡಿದ್ದೀನಿ ಅಂತ.
ಹಾಗೆಯೇ ನಾವು ಸಾಮಾನ್ಯವಾಗಿ ನೋಡ್ತಿರ್ತೀವಿ, ಹೊಸದಾಗಿ ನೀವು ಮೊದಲನೇ ಬಾರಿಗೆ ನೀವು ವಿಧಾನಸೌಧದ ಮೆಟ್ಟಿಲು ಹತ್ತಿರ್ಬೋದು, ಆದರೆ ನಿಮ್ಮ ವಾಕ್ಚಾತುರ್ಯವನ್ನು ಕಂಡಾಗ ಬಹಳನೇ ಪಳಗಿದ್ದೀರಾ ಅಂತ ಅನಿಸುತ್ತೆ.
ನನ್ನ ಜೀವನ ದೊಡ್ಡ ಕನಸು ರಾಜಕಾರಣ. ರಾಜಕೀಯ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಬಂದವಳು.
ನಿಮ್ಮ ಮಾತುಗಳನ್ನ ಕೇಳಿಸ್ಕೊಂಡು ಯಾವತ್ತಾರು ಮೋಟಮ್ನವರು ಯಾವ್ದಾದ್ರು ಸಜೆಷನ್ಸ್ನ ಕೊಟ್ಟಿದ್ದೀರಾ ಮೇಡಮ್ ಮಗಳಿಗೆ, ಹಿಂಗೆ ಮಾತಾಡಬೇಕಿತ್ತು, ಹಿಂಗೆ ಹೇಳಿದ್ದೆ ನೀನು ಅಂತ?
ಇಲ್ಲ, ನಾನು ಕೊಟ್ಟಿದ್ದೀನಿ ಅಂತ ಹೇಳಿದರೆ ಸ್ವಲ್ಪ ಫಾಸ್ಟ್ ಟಾಕ್ ಇದೆ ಅವಳದು, ಸ್ವಲ್ಪ ಕನ್ವಿನ್ಸಿಂಗ್ ಆಗಿ ಹೋಗಬೇಕು, ಸ್ವಲ್ಪ ಅದನ್ನು ಸ್ಲೋ ಡೌ ಸ್ಲೋ ಡೌನ್ ಮಾಡ್ಕೊಂಡು ಮಾತಾಡಿದರೆ ಇನ್ನೊಂದಷ್ಟು ಕನ್ವಿನ್ಸ್ ಆಗುತ್ತೆ ಅಂತ ಹೇಳಿ.
ಸೊ ನಾವು ಮೋಟಮ್ಮ ಅವ್ರನ್ನ ಇವತ್ತು ಒಂದು ಸ್ತ್ರೀ ಶಕ್ತಿಯಾಗಿ ನೋಡ್ತೀವಿ, ಆದರೆ ಬಹಳ ಹಿಂದಕ್ಕೆ ಹೋದಾಗ ಮನೆಗೆ ನೀವು ಬೇಡವಾದಂಥ ಒಂದು ಮಗು ಅಂತಲೇ ಹೇಳ್ಬೋದು, ಹೆಸರು ಕೂಡ ಇಟ್ಟಿರಲಿಲ್ಲ. ಆ ವಿಚಾರವನ್ನು ನೆನಪು ಮಾಡ್ಕೊಳ್ಳೋದಾದರೆ ಏನು ಹೇಳ್ತೀರಾ ಮೇಡಮ್?
ಇಲ್ಲ, ಆ ವಿಚಾರ ನೆನೆಸ್ಕೊಂಡ್ರೆ ಒಂದು ರೀತಿ ಹೆಮ್ಮೆ, ಒಂದು ರೀತಿ ದುಃಖ ಆಗುತ್ತೆ. ನಮ್ಮ ತಂದೆಗೆ ಇನ್ನೊಂದು ಗಂಡು ಮಗು ಬೇಕಿತ್ತು ಅನ್ನೋದಿತ್ತು. ಆದರೆ ನಾನು ಮೂರನೇಳು ಹೆಣ್ಮಗಳಾಗಿ ಹುಟ್ಟಿದಾಗ ಅವರಿಗೆ ಜಿಗುಪ್ಸೆ ಬಂದಿರೋದು ಸಹಜ. ಯಾಕೆಂದರೆ ನಮ್ಮ ತಾಯಿ ಹೇಳಿದ್ರಂತೆ, ಅವರೆಲ್ಲ ಹೊರಗಡೆ ಇದ್ದಾಗ ಇವರಿಗೆ ಡೆಲಿವರಿ ಆಗಿದೆ, ಅದು ಕಾಫಿ ಹಣ್ಣು ಕುಯ್ಲಿಕ್ಕೆ ಹೋಗಿ ತೋಟದಿಂದ ಬಂದು ನನ್ನ ಹೆತ್ತಿದ್ದಾರೆ. ಆವಾಗ ನಿಮ್ಮ ಹೆಂಡತಿ ಹೆರಿಗೆ ಆಗಿದೆ ಅಂತ ಅವ್ರು ಯಾರೋ ಅವ್ರ ಕೊಲೀಗ್ಸ್ ಕೆಲಸ ಮಾಡೋರು ಹೇಳಿದ್ರಂತೆ ದಾರೀಲಿ, ಓ ಹೆಣ್ಮಗುನಾ, ಅದನ್ನ ಯಾರಿಗಾರ ಕೊಟ್ಬಿಡಕ್ಕೆ ಹೇಳು, ನಾನು ಆ ಮಗನ ಮುಖನೂ ನೋಡಲ್ಲ ಅಂತ ಹೇಳಿದ್ರಂತೆ. ನಮ್ಮ ತಾಯಿ ನಾನು ಯಾಕೆ ಬೇರೆಯವ್ರಿಗೆ ಕೊಡಬೇಕು, ನಾನೇ ಸಾಕ್ತೀನಿ ಅಂತ.
ಎಷ್ಟನೇ ವಯಸ್ಸಿಗೆ ನೀವು ಸ್ಕೂಲಿಗೆ ಹೋಗೋಕ್ಕೆ ಶುರು ಮಾಡಿದ್ರಿ?
ಒಂದು ಆರು ಏಳು ವರ್ಷ ಇರ್ಬೋದು. ನಮ್ಮ ಸ್ಕೂಲೇ ಇರಲಿಲ್ಲ, ಒಂದು ದನದ ಕೊಟ್ಟಿಗೆ ಖಾಲಿ ಇತ್ತಂತೆ, ಅಲ್ಲಿ ಸ್ಕೂಲ್ ಪ್ರಾರಂಭ ಮಾಡಿದರು.
ನೀವು ಎಷ್ಟನೇ ವಯಸ್ಸು ಅವಾಗ ಸ್ಕೂಲಿಗೆ ಹೋಗಿ ಸೇರಿಕೊಂಡಾಗ, ನಿಮ್ಮ ಟೀಚರ್ ನಿಮ್ಗೆ ಹೆಸರಿಟ್ಟಾಗ?
ಆವಾಗ ನಾವು ಎಲ್ಲರೂ ಹೋಗ್ತಿದ್ರಲ್ಲ, ನಾನು ಹೋಗಿದ್ದು ಸ್ಕೂಲಿಗೆ. ಚೆನ್ನಾಗಿ ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ಮೈಯೆಲ್ಲ ಒರೆಸ್ಕೊಂಡು ಹೋಗಿದ್ದೀನಿ.
ಓಕೆ
ಅದೆಲ್ಲ ಸೀರೆ ನಮ್ಮ ಅಕ್ಕಂದು ಕಟ್ಕೊಂಡು ಹೋಗಿದ್ನಂತೆ, ನಂಗೆ ಒಳ್ಳೆ ಬಟ್ಟೆ ಇಲ್ಲ ಅಂತ.
ಓಕೆ ಹಾಂ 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 ಓಕೆ
ಅದಕ್ಕೆ ಮೇಷ್ಟ್ರು, ನೀನಿರೋದು ಇಷ್ಟು ಉದ್ದ, ನೀನು ಯಾಕೆ ಇಷ್ಟು ದೊಡ್ಡ ಸೀರೆ ಸುತ್ಕೊಂಡು ಬಂದಿದ್ದೆ, ನಿಮ್ಮ ಅಪ್ಪನ ಕರ್ಕೊಬಾ ಅಂತ.
ಓಕೆ.
ಆಮೇಲೆ ನಮ್ಮ ಅಪ್ಪನ ಕರ್ಕೊಂಡು, ನಿನ್ನ ಹೆಸ್ರೇನಂದ್ರೆ ಮೋಟು ಅಂತ. ಆಮೇಲೆ ಅವ್ರು ಸತ್ಯನಾರಾಯಣ ಮೇಷ್ಟ್ರು ಮೋಟಮ್ಮ ಅಂತ ಬರೆದಿಟ್ಟಿರೋದು.
ಮೋಟು ಚೆನ್ನಾಗಿಲ್ಲ, ಮೋಟಮ್ಮ ಅಂತೇಳಿ ಓಕೆ, ನಯನವರೇ, ಈ ವಿಚಾರವಾಗಿ ಏನು ಹೇಳ್ತೀರಾ?
ಪೂರ್ತಿ ಹೆಸರು ಬರೆದಿಟ್ಟಿದ್ದು.
ಯಾಕಂದರೆ ಒಳ್ಳೆಯ ಸ್ಕೂಲ್ಗಳನ್ನು ನಮ್ಮ ಮಕ್ಳಿಗೆ ಒಳ್ಳೆಯ ಎಜುಕೇಷನ್ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಪ್ಲ್ಯಾನ್ಡ್ ಆಗಿದ್ರು. ಸೊ ಹಾಗಾಗಿ ನಿಮ್ಮ ನಿಮ್ಮ ಮೂರೂ ಜನದ ಎಜುಕೇಷನ್ ತುಂಬ.
ಒಂದು ಅಂದರೆ ನಮ್ಮ ತಾಯಿ ನನಗಿನ್ನೂ ನೆನಪಿದೆ, ಹಾಸ್ಟೆಲಿಗೆ ಸೇರಿಸೋ ದೊಡ್ಡ ಕಾರಣ ಒಂದು ಅಂದರೆ ನಾವು ಚೆನ್ನಾಗಿ ಇಂಗ್ಲೀಷ್ ಮಾತಾಡಬೇಕು ಅಂತ. ನೀನು ಡಿ ಸಿ ಆಗಬೇಕು, ಡಿ ಸಿ ಆಗಬೇಕು ಅಂತ ಒಂದು ರೀತಿ ಯಾವಾಗಲೂ ಒಂದು ಪೀಟಿಗೆ ಹಾಕ್ತಾಯಿದ್ರು ನಮಗೆ. ಮೂರು ಜನಕ್ಕೂ ಒಂದೊಂದು ಇದನ್ನು ಹೇಳ್ಕೊಡ್ತಾಯಿದ್ರು. ಸೊ ಆ ಒಂದು ಮನಸ್ಥಿತಿಯಲ್ಲೇ ನಾವು ಬೆಳೆದ್ವು. ಬಟ್ ಹೇಳಬೇಕು ಅಂದರೆ ರಾಜಕಾರಣಕ್ಕೆ ಬರೋಕ್ಕಿಂತ ಹೆಚ್ಚಾಗಿ ನಮೀಗ ಎಜುಕೇಷನ್ ಬ್ಯಾಕ್ಗ್ರೌಂಡ್ ನನಗೆ ತುಂಬ ಹೆಲ್ಪ್ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.